Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನಿರಂತರವಾದ ಪರಿಶ್ರಮ ಹಾಗೂ ಆತ್ಮವಿಶ್ವಾಸದಿಂದ ಯಶಸ್ಸು ಸಾಧ್ಯ. ವಿದ್ಯಾರ್ಥಿಗಳು ಸಮಯದ ಮಹತ್ವವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಸದಾ ಉತ್ಸಾಹಿಗಳಾಗಿದ್ದುಕೊಂಡು ಇಷ್ಟಪಟ್ಟು ಓದಿದರೆ ಬದುಕಿನಲ್ಲಿ ನಿರೀಕ್ಷಿಸಿದ ಗುರಿಯನ್ನು ತಲುಪಲು ಸಾಧ್ಯ ಎಂದು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕೆ ಎ ಬಳಿಗೇರ್ ಹೇಳಿದರು. ಶರಣ ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ, ಮಾದಮಿ ಶಾಲಾ ಶಿಕ್ಷಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಕೆ ಎ ಬಳಿಗೇರ್ ಅವರ ಮಹಾಮನೆಯಲ್ಲಿ ಆಯೋಜಿಸಲಾದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಮಾತನಾಡಿದರು. ಅವರ ಮಂಗಳವಾರ SSLC ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿ ಪಾಸಾಗಿ Shirahatti ಪಟ್ಟಣಕ್ಕೆ ಹೆಸರು ತಂದ ಹಾಗೂ ಎಲ್ಲ ಪ್ರೌಢಶಾಲೆಗಳಲ್ಲಿ ಪ್ರಥಮ ಸ್ಥಾನ ಗಳಿಸಿದ 12 ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ಗದಗ ಜಿಲ್ಲಾ ಮಾಧ್ಯಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಎಂ ಕೆ ಲಮಾಣಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಇದೊಂದು ಮಕ್ಕಳಿಗೆ ಸ್ಫೂರ್ತಿ ತುಂಬಿ ಇನ್ನಷ್ಟು ಮತ್ತಷ್ಟು ಸಾಧನೆಗಳನ್ನು ಮುಂದಿನ ಹಂತಗಳಲ್ಲಿ ಮಾಡಲಿ ಎಂದು ಹಾಕಿಕೊಂಡ ಕಾರ್ಯಕ್ರಮವಾಗಿದ್ದು, ಮಕ್ಕಳಲ್ಲಿ ಮುಂದಿನ ಯಶಸ್ಸು ಕಾಣಲು ಇಂದು ನಾವು ಮಾಡುತ್ತಿರುವ ಸನ್ಮಾನ ಈ ಎಲ್ಲ ಮಕ್ಕಳಿಗೆ ಭವಿಷ್ಯದಲ್ಲಿ ದೊಡ್ಡ ಯಶಸ್ಸು ಕಾಣಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮವನ್ನು ಸಿಸಿಎನ್ ವಿದ್ಯಾಪ್ರಸಾರ ಸಂಸ್ಥೆಯ ಅಧ್ಯಕ್ಷರಾದ ಚಂದ್ರಕಾಂತ ನೂರು ಶೆಟ್ಟರ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಪ್ರಾಚಾರ್ಯರಾದ ಲೋಕೇಶ್, ಶ್ರೀಮತಿ ನಂದಾ ಕಪ್ಪತ್ನವರ್, ಎಂಎ ಮಕ್ಕಾಂದರ್ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕುಮಾರ ವಿಶ್ವನಾಥ್ ಹಿರೇಮಠ್, ಮಲ್ಲಿಕ್ ಪಣಿಮತ್, ಮಹಾಂತೇಶ್ ಡೊಳ್ಳಿನ್, ಶಿವರಾಜ್ ಕೊಪ್ಪದ್, ಜಗದೀಶ್ ಬೋರ್ಶೆಟ್ಟರ್, ಕುಮಾರಿಯರಾದ ಕೃತಿಕಾ ಕೊಪ್ಪದ್, ತೇಜಸ್ವಿನಿ ಮಾಬಳಿ, ದೇವಮ್ಮ ಡೊಳ್ಳಿನ್, ಸುಧಾ ಕಲ್ಯಾಣಿ, ಸೃಷ್ಟಿ ಗಂಟಿ ಹಾಗೂ ನಫೀಸಾ ಡಾಲಯತ್ ಸನ್ಮಾನವನ್ನು ಸ್ವೀಕರಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಪಾರ್ವತಿ ಬಳಿಗೇರ್, ಗೀತಾ ಹಲಸೂರ್, ಅಕ್ಬರ್ ಸಾಬ್ ಯಾದಗಿರಿ, ಡಾಕ್ಟರ್ ವಿರೂಪಾಕ್ಷ ಪಾಟೀಲ್, ವೆಂಕಟೇಶ್ ಅರಕ್ಸಾಲಿ, ಎಸ್ ಪಿ ಹೊಸೂರ್, ಗಿರೀಶ್ ಚಿಂಚಲಿ ಮುಂತಾದವರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. Shashidhar Sirsangi, Prati Dhwani Kannada Digital Media Karnataka. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media Karnataka. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ನಮ್ಮೆಲ್ಲ ಕಾರ್ಯಕ್ರಮದೊಳಗಿರ್ತಕ್ಕಂತಹ ಶ್ರೀ ಅಕ್ಬರ್ ಯಾದಗಿರಿ ಅವರಲ್ಲಿ, ಹೊರಗಡೆ ಕೂತ್ಕೊಂಡಿರ್ತಕ್ಕಂಥ ಡಾಕ್ಟರ್ ಪಾಟೀಲ್ ಅವರಲ್ಲಿ, ಎಲ್ಲ ಪಾಲಕ ಬಂಧುಗಳಲ್ಲಿ, ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತು ಮುದ್ದು ಮಕ್ಕಳಲ್ಲಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ನಿಜವಾಗ್ಲೂ ನೀವೆಲ್ಲ ಮಾತಾಡೋದು ನೋಡಿದ್ರೆ, ಹಿರಿಯರೆಲ್ಲ ಮಾತಾಡೋದು ನೋಡಿದ್ರಪ್ಪ ಅಂದ್ರೆ ನಾನೇನು ಮಾತಾಡಬೇಕು ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅಂತಕ್ಕಂಥ. ಒಂದೇ ಒಂದು ನಿನ್ನೆ ದಿವಸ ನಾನು ಎಂ ಕೆ ಲಮಾಣಿ ಸರ್ ಸಂಗಡ ಮಾತಾಡಿದೆ. ನಾಳೆ ದಿವಸ SSLC ಮಕ್ಕಳಿಗೆ ನಮ್ಮ ಮನೆಯೊಳಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿದ್ವಿ ಅಂತಕ್ಕಂಥ ಮಾತಾಡಿದ್ರು. ಈ ಕಾರ್ಯಕ್ರಮನ ಬೋರ್ಶೆಟ್ಟರ್ ಪ್ರಕಾಶ್ ಅವ್ರ ಮನೆಯೊಳಗೆ ಮಾಡ್ಬೇಕಂತೇಳಿ ಪೂರ್ವಭಾವಿಯಾಗಿ ನಾವು ತಯಾರು ಮಾಡಿದ್ವಿ. ಆದ್ರೆ ಅದು ಯಾಕೋ ಏನೋ ಅವರು ಸ್ವಲ್ಪ ಬಿಜಿ ಆಗಿರೋದ್ರಿಂದ, ಜಾತ್ರಾ ಒಂದು ಸಂದರ್ಭ ಇರೋದ್ರಿಂದ ನಾವು ಬಿಜಿ ಇದ್ದೀವಿ ಸರ್ ಅಂತಕ್ಕಂಥ ಮಾತು ಹೇಳಿದರು. ನಂತರ ಬಸಣ್ಣ ಬೋರ್ಶೆಟ್ಟರ್ ಅವರ ಅಳಿಯರ ಮನೆಯೊಳಗೆ ಮಾಡಬೇಕು ಅಂತೇಳಿ ಮತ್ತೆ ಅಲ್ಲೇ ಹೋಗಿದ್ವಿ. ಅಲ್ಲಿನೂ ಕೂಡ ಏನು ಅಂತ ಹೇಳಿದ್ನಪ್ಪ ಅಂದ್ರೆ ನಮಗೂ ಅನಾನುಕೂಲ ಅದ ಸರಿ ಸದ ಬೇಡ ಅಂತ ಹೇಳಿದರು. ಬೇಡ, ಮತ್ತೊಬ್ಬರನ್ನ ಕೇಳೋದ ಬೇಡ ಅಂತ ತಿಳ್ಕೊಂಡು ನಮ್ಮ ಮನೆಯೊಳಗೆ, ಯಾಕಂದ್ರೆ ಈ ಪುಣ್ಯ ನನಗೆ ಸಿಗಲಿ, ನಮ್ಮ ಮನೆಗೆ ಸಿಗಲಿ ಅಂತ ಹಿನ್ನೆಲೆಯೊಳಗೆ ನಿಮ್ಮೆಲ್ಲರನ್ನ ಕರೆತರುವಂತಹ ಕೆಲಸವನ್ನು ಮಾಡಿದ್ವಿ ಅಂತ.
ಇದು ಒಂದು ಸ್ಫೂರ್ತಿ ನೀಡತಕ್ಕಂಥ ಕಾರ್ಯಕ್ರಮ ಅಂತ ದಯವಿಟ್ಟು ಭಾವಿಸ್ಕೋಬೇಕು. ಇದೊಂದು ಅಭಿನಂದನಾ ನೀಡ್ತಕ್ಕಂತಹ ಒಂದು ಅಭಿನಂದಿಸುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ಹಸುವಿಗೆ ಹತ್ತಿ ಕಾಳು ತಿನ್ನಿಸೋದು ಹೆಚ್ಚು ಹಾಲು ಕೊಡಲಿ ಅಂತ ಹೇಳಿ ವಿನಃ ಹಸುವಿನ ಮೇಲಿನ ಮೊರಕದಿಂದನೂ ಅಲ್ಲ, ಹಸುವಿನ ಮೇಲಿನ ಪ್ರೀತಿಯಿಂದನೂ ಅಲ್ಲ ಅಂತಕ್ಕಂಥದ್ದು. ಹಣ್ಣಿನ ತೋಟಕ್ಕ ಬೇಲಿ ಇಕ್ಕೋದು, ಬೇಲಿ ಹಚ್ಚೋದು ಹಣ್ಣು ಉಳಿಲಿ ಅಂತ ಹೇಳಿ ವಿನಃ ಹಣ್ಣಿನ ಮೇಲಿನ ಗಿಡದ ಮೇಲಿನ ಯಾವ ಪ್ರೀತಿಯಿಂದನೂ ಅಲ್ಲ ಅಂತಕ್ಕಂಥದ್ದು. ಇವತ್ತಿನ ದಿವಸ ನಿಮ್ಮೆಲ್ಲರನ್ನ ಕರೆಸಿ ಈ ಸಂದರ್ಭದೊಳಗ ಊರಿನ ಹಿರಿಯರ ಮಧ್ಯದಲ್ಲಿ ಪಾಲಕ ಬಂಧುಗಳ ಒಂದು ನೇತೃತ್ವದಲ್ಲಿ ನಿಮ್ಮನ್ನು ಗೌರವಿಸುವಂಥ ಕಾರ್ಯಕ್ರಮ ನಾವು ಮಾಡ್ತಾ ಇರ್ತಕ್ಕಂಥದ್ದು ಈ ಮಕ್ಕಳಿಗೆ ಬೆನ್ನು ತಟ್ಟಬೇಕು ಅಂತಕ್ಕಂಥದ್ದು ಒಂದಾಗಿದ್ರ, ಈ ಮಕ್ಕಳಿಗೆ ಇನ್ನಷ್ಟು ಮತ್ತಷ್ಟು ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಮತ್ತೊಂದಾಗಿದ್ರ, ಈ ಊರಿನ ಕೀರ್ತಿಯನ್ನ, ಈ ಊರಿನ ಹೆಸರನ್ನ ನೀವು ಎಲ್ಲಾ ಕಡೆನೂ ಕೂಡ ತರಲಿ ಅಂತಕ್ಕಂಥ ಒಂದು ಏನಂದ್ರೆ ವಿಶ್ ಮಾಡಿ ಹೋಗಿ ಕಳಿಸ್ತಾರಲ್ಲ, ನಿಮ್ಮನ್ನ ಶುಭ ಹಾರೈಸಿ ಕಳಿಸ್ತಾರಲ್ಲ, ಹಾರೈಸಿ ಕಳಿಸುವಂಥದ್ದು ಆ ಒಂದು ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ನಮ್ಮ ಸಿದ್ದು ಹಲ್ಸೂರ್ ಹೇಳ್ತಾ ಇದ್ರು, ಅಂಕಗಳನ್ನು ಎಷ್ಟು ತಗೊಳ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ಲ ಅಂತಕ್ಕಂಥದ್ದು. ಇಲ್ಲಿ ಕೆಲವು ಜನರಿಗೆ ಸಾಧ್ಯತೆ ಆಯಿತು, 610 ಅಂಕಗಳನ್ನು ತೆಗೆದುಕೊಳ್ಳೋಕೆ ಸಾಧ್ಯತೆ ಆಯಿತು. ಕೆಲವು ಜನರಿಗೆ ಅದಕ್ಕಿಂತ ಕಡಿಮೆ ಅಂಕಗಳನ್ನು ತೆಗೆದುಕೊಳ್ಳೋಕೆ ಸಾಧ್ಯತೆ. ಅಂಕಗಳು ಇಂಪಾರ್ಟೆಂಟ್ ಅಲ್ಲ ಅಂತಕ್ಕಂಥ ಮಾತನ್ನು ನಮ್ಮ ಸರ್ ಚೆನ್ನಾಗಿ ಹೇಳಿದ್ರು ಅಂತಕ್ಕಂಥ. ಅಂಕಗಳು ಇಂಪಾರ್ಟೆಂಟ್ ಅಲ್ಲ, ಬದುಕಿನೊಳಗೆ ನಾವು ಕಲಿಬೇಕಾಗಿರ್ತಕ್ಕಂಥದ್ದು ಏನೈತಲ್ಲ ಅದು ಬಹಳ ಇಂಪಾರ್ಟೆಂಟ್. 600 ಅಂಕಗಳನ್ನು ತೆಗೆದುಕೊಂಡ್ರು ಇವತ್ತಿನ ದಿವಸ ಕೆಲವು ಹುಡುಗರು ಏನ್ ಮಾಡ್ಯಾರ ಅಂದ್ರೆ ಬಹಳ ಏನ್ ನಿರಾಶೆ ಆಗಕತ್ತಾರ, ಸರ್ ಇನ್ನೂ ಆಗ್ಬೇಕಾಗಿತ್ತು, ನನಗೆ ಇನ್ನೂ ಆಗ್ಬೇಕಾಗಿತ್ತು ಅಂತ. ನಾನು ವಿಚಾರ ಮಾಡಕತ್ತೀನಿ, ನಮ್ಮ ಕಾಲಕ್ಕ 600 ಒಳಗೆ 3 ಜನ ಪಾಸ್ ಹಾಕಿದ್ವಿ ನಾವು, ಮೂರ್ ಮೂರ್ ಜನ ಪಾಸ್ ಹಾಕಿದ್ವಿ. 210 ತಗೊಂಡ್ರೆ ಪಾಸ್ ನಾವು. ಈಗ 600 ತಗೊಂಡ್ರೆ ಮಕ್ಕಳು 600 ತಗೊಂಡ್ರು ಕೂಡ ಇನ್ನೂ ಕಡಿಮೆ ಅಂತ ಹೇಳ್ತಾರಲ್ಲ, ಯಾಕಷ್ಟು ಬೆನ್ನ ಹತ್ತಾರ ನಮ್ಮ ಮಾರ್ಕ್ಸ್ನಿಂದ? ಬೇಡ. ಆದ್ರೂ ಕೂಡ ಏನು ಅಂತಂದ್ರೆ ಮಾರ್ಕ್ಸ್ಗಳು ಬೇಕಲ್ಲ, ನೀವು ಪಡ್ಕೊಂಡಿರಲ್ಲ, ನೀವೇನು ಬಯಸಿರಿ ಖಂಡಿತ ಅಷ್ಟು ಸಿಕ್ಕೈತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ ಅಂತಂದು.
ಎಕ್ಸ್ ಸರ್ವಿಸ್ ಮನ್ ಅವರು, ಅಂದರೆ ಎಕ್ಸ್ ಮಿಲಿಟ್ರಿ ಕ್ಯಾಪ್ಟನ್ ಆಗಿ ರಿಟೈರ್ಮೆಂಟ್ ಆಗಿದ್ದಾರೆ ಅವರು, ಕ್ಯಾಪ್ಟನ್ ಆಗಿ ರಿಟೈರ್ಮೆಂಟ್ ಆಗ್ಯಾರ. ಆಮೇಲೆ ನನ್ನ ಸಂಸ್ಥೆ ಭಾಳ ಸಣ್ಣದು, ದೊಡ್ಡ ದೊಡ್ಡ ಸಂಸ್ಥೆ ಒಳಗೆ ಅವರು ಒಂದು ಒಳ್ಳೆಯ ಅಲ್ಲಿ ಒಂದು ಟೀಚಿಂಗ್ ಇದ್ರೊಳಗೆ ಭಾಳ ಸಾಧನೆ ಮಾಡಿದ್ದಾರೆ ಅವರು. ಇವತ್ತಿನ ದಿವಸ ಇಂಥ ಒಂದು ನಮ್ಮ ಊರೊಳಗೆ ನಮ್ಮ ಶಾಲೆಯಲ್ಲಿ ಅವರು ಪ್ರಿನ್ಸಿಪಾಲರಾಗಿ ಕೆಲಸ ಮಾಡಲು ಇಲ್ಲಿ ಬಂದಾರ ಅವರು. ಅದರಿಂದ ನಾನು ಭಾಳ ಕನಸು ಕಂಡೀನಿ ಅವರಿಂದ. ಅದು ಬಹಳ ಉತ್ತೋತ್ತರವಾಗಿ ಇನ್ನೂ ಹೆಚ್ಚಿಗೆ ಬೆಳೀತಿದೆ ಅಂತ ನನ್ನ ಕನಸು. ಯಾಕಂದ್ರೆ ಅವ್ರ ನಾಲೆಜ್ ಇದೆ, ಅದನ್ನ ಹೆಂಗೆ ತೊಗೊಂಡು ಹೋಗ್ಬೇಕು ಅನ್ನೋದು. ಅದ್ರ ಜೊತೆಗೆ ಅವರ ಸಹೋದರ ನೀಲ್ಕಂಠನ್ ಅವರು ಕರ್ನಲ್ ಆಗಿ ರಿಟೈರ್ಮೆಂಟ್ ಆಗ್ಯಾರ. ಅವರು ಎಕ್ಸ್ ಸರ್ವಿಸ್ ಮನ್, ಅವರು ಎಕ್ಸ್ ಮಿಲಿಟ್ರಿ ಮನ್. ಸೊ ಅವರು ಅಡ್ಮಿನಿಸ್ಟ್ರೇಟರ್ ಆಗಿ, ಅವರು ಪ್ರಿನ್ಸಿಪಾಲರಾಗಿ ನಮ್ಮ ಸಂಸ್ಥೆಗೆ ಬಂದಿದ್ದಾರೆ. ನಮ್ಮ ಶಾಲೆ ಅವರಿಂದ ಇನ್ನು ಮುಂದೆ ಮುಂದುವರಿತೈತಿ ಅನ್ನೋ ಒಂದು ವಿಚಾರಗಳನ್ನು ತಿಳಿಸಿ ಮತ್ತು ನಮ್ಮ.